ಕೃಷಿ ಪ್ರೇಮಿಗಳೆಲ್ಲರಿಗೂ ನಮಸ್ತೆ. ಕೃಷಿ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಇದೊಂದು ಗೋಶಾಲ. ಕೆಲಸದ ಪರವಾಗಿ ನಾನು ಆಗಾಗ ಗೋಶಾಲೆಗಳಿಗೆ ಬರ್ತಾ ಇರ್ತೀನಿ. ಈಗೊಂದು ಗೋಶಾಲಾಗೆ ಬಂದಿದ್ದೆ. ಇಲ್ಲೊಂದು ತುಂಬ ಇಂಟ್ರೆಸ್ಟಿಂಗ್ ಅನ್ನೋ ವಿಷಯನ ನಾನು ನೋಡಿದೆ. ಸೊ ಈ ವಿಷಯ ನಿಮ್ಗಳ ಹತ್ರನೂ ಶೇರ್ ಮಾಡಿಕೊಂಡ್ರೆ ನಿಮಗೂ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದಲ್ಲೇ ನೋಡಿ, ತುಂಬ ಯೂಸ್ಫುಲ್ ಆಗಿದೆ. ನೀವು ಕೂಡ ಇದನ್ನು ಅನುಸರಿಸ್ಕೋಬೋದು. ನಿಮಗೆ ಗೊತ್ತಿರೋ ಹಾಗೆ ಗೋಶಾಲೆಗಳಿಗೆ ಹೊರಗಡೆಯಿಂದ ಬಂದು ಗೋಶಾಲೆಗಳನ್ನ ನೋಡೋರು ಜನ ಜಾಸ್ತಿನೇ ಇರ್ತಾರೆ. ದಾನಿಗಳಾಗಿರ್ಬೋದು ಅಥವಾ ವಿಸಿಟರ್ಸ್ ಆಗಿರ್ಬೋದು, ಅಥವಾ ವೀಕೆಂಡಲ್ಲಿ ಬರೋ ವಿಸಿಟರ್ಸ್ ಇರ್ಬೋದು, ಅಥವಾ ಯಾವುದಾದ್ರೂ ಬರ್ತ್ಡೇಗೆ ಬರೋ ವಿಸಿಟರ್ಸ್ ಇರ್ಬೋದು, ಅಥವಾ ಇಲ್ಲಿ ಈ ಗೋಶಾಲೆಗಂತೂ ಸ್ಕೂಲಿಂದ ಮಕ್ಕಳು ಬಸ್ಸಲ್ಲಿ ಸ್ಕೂಲ್ ಟೈಮಲ್ಲಿ ಕೂಡ ಪಿಕ್ನಿಕ್ ಥರ ಬರ್ತಾಯಿರ್ತಾರೆ. ಸೊ ಇಲ್ಲಿ ಹೊರಗಡೆಯಿಂದ ಬಂದ ಮಕ್ಕಳಿಗೆ ಅಥವಾ ಹೊರಗಡೆಯಿಂದ ಬರೋರಿಗೆ ಹಸುಗಳಿಗೆ ಏನಾದರೂ ತಿನ್ನಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಹೊರಗಡೆಯಿಂದ ಅವರು ಕೂಡ ತಿಂಡಿಗಳನ್ನ ತರ್ಬೋದು, ಬಟ್ ಆದರೆ ಹೊರಗಡೆಯಿಂದ ತಂದ ತಿಂಡಿಗಳು ಎಷ್ಟು ಆರೋಗ್ಯವಾಗಿರ್ತವೆ ಹಸುಗಳಿಗೆ, ಮತ್ತು ಅದರಲ್ಲಿ ಹೇಗೆ ಮಾಡಿರ್ತಾರೆ, ಏನೇನಿರುತ್ತೆ ಅನ್ನೋದು ಸರಿಯಾಗಿ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಅವರು ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಜನ ಈ ಥರ ಒಂದು ಉಂಡೆಗಳನ್ನ ಕಟ್ಟಿ ಕಟ್ಟಿ ಇಡ್ತಿದ್ದಾರೆ. ನನಗೂ ನೋಡಿದಾಗ ಆಶ್ಚರ್ಯ ಆಯಿತು, ನಿಮಗೂ ಆಗಿರುತ್ತೆ ನೋಡಿ. ಈ ರೀತಿ ಉಂಡೆಗಳನ್ನ ಕಟ್ಕೊಂಡು ಕಟ್ಕೊಂಡು ಒಂದು ಲಾಟಾಗಿ ಮಾಡಿಕೊಂಡು ಇಟ್ಟಿರ್ತಾರೆ. ಸೊ ಅವರು ಬಂದ ಜನಗಳಿಗೆ ಇದನ್ನು ಕೊಡ್ತಾರೆ. ಯಾರು ಹಸುಗಳನ್ನ ಮಾತಾಡಿಸಿ ಮುಟ್ಟಿ ಏನಾದರೂ ತಿನ್ನಿಸ್ಬೇಕು ಅಂತ ಅಂದ್ಕೊಂಡವರು ಇದನ್ನು ತಿನ್ನಿಸ್ತಾರೆ. ಸೊ ಇದು ತುಂಬ ಈಸಿಯಾಗೆ ಮಾಡ್ಕೋತಾರೆ. ಇದಕ್ಕೇನು ತುಂಬ ಏನು ಖರ್ಚಾಗಲ್ಲ. ಮಾಮೂಲಿ ಹಿಂಡಿ ಬೂಸ ಯೂಸ್ ಮಾಡ್ತಾರೆ, ಅದು ನಾರ್ಮಲ್ಲು. ಬಟ್ ನೀವು ಮನೇಲಿ ಮಾಡ್ಕೋಬೇಕು ಅಂದರೆ ಹಿಂಡಿ ಬೂಸ, ಇವಾಗ ನಾವು HF ಹಸುಗಳಿಗಾದರೆ ಬಿಡಿ, ಯಾವಾಗಲೂ ಹಿಂಡಿ ಬೂಸ ಅಂತ ಅದು ನಾರ್ಮಲಾಗಿ ಕೊಟ್ಟೇ ಕೊಡ್ತೀವಿ. ಸೊ ನಾವು ನಾಟಿ ಹಸು ಸಾಕಿರೋರು ಹಿಂಡಿ ಬೂಸ ಎಲ್ಲ ಏನು ಕೊಡ್ತಿಲ್ಲ ಅಂತಂದವರು ಇದನ್ನು ಈ ಥರ ಮಾಡಿಕೊಂಡ್ರೆ ತುಂಬ ಯೂಸ್ ಆಗುತ್ತೆ ಅಂತ ನನಗನ್ನಿಸುತ್ತೆ. ಸೊ ಇಲ್ಲಿ ಕೊಡ್ತಾ ಇರೋರನ್ನ ನಾನು ನೋಡಿದೆ, ಜನಗಳು ಬಂದವರು ಅವರು ಕೊಡೋದಕ್ಕೂ ಖುಷಿ ಪಟ್ಕೋತಾಯಿದ್ರು, ಮತ್ತು ಹಸುಗಳು ಕೂಡ ಅಷ್ಟೇ ಪ್ರೀತಿಯಿಂದ ಖುಷಿಯಿಂದ ತಿಂತಾಯಿದ್ವು. ಹಸುಗಳಂತೂ ಈ ರೀತಿ ಉಂಡೆಗಳಿಗೋಸ್ಕರ ಕಾಯ್ಕೊಳ್ತಾ ನಿಂತಿದ್ವು. ಸೊ ನೀವು HF ಹಸುಗಳಿಗಾದರೆ ಏನು ಇದು ಯೂಸ್ ಇಲ್ಲ. ನೀವು ಮನೇಲಿ ನಾಟಿ ಹಸು ಸಾಕಿರ್ತೀರಾ, ಅವಕ್ಕೆ ಏನು ಬೇರೆ ಹುಲ್ಲು ಬಿಟ್ಟರೆ ಬೇರೆ ಏನು ತಿಂಡಿ ಕೊಡಲ್ಲ ಅಂತ ಅನ್ನೋರು ಇದನ್ನು ನೀವು ಮಾಡ್ಕೋಬೋದು. ತುಂಬ ಈಸಿ ಮಾಡೋದು. ಹೇಗಪ್ಪ ಅಂತಂದರೆ, ಇವ್ರು ಏನು ಮಾಡ್ತಾರೆ ಅಂತಂದರೆ ಬೆಲ್ಲದ ಪಾಕ ಮಾಡ್ಕೋತಾರೆ. ಆ ಬೆಲ್ಲದ ಪಾಕಕ್ಕೆ ಬೆಲ್ಲ, ಸ್ವಲ್ಪ ನೀರು, ಉಪ್ಪು ಮತ್ತು ಕಡಲೆ ಹಿಂಡಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪಾಕ ಹದವಾಗಿ ಪಾಕ ಬರೋ ಥರ ಮಾಡಿಕೊಂಡು ಕಲಿಸ್ಕೋತಾರೆ. ಸೊ ಆ ಬಿಸಿ ಬಿಸಿ ಇರೋದನ್ನ ಇವರು ಬೂಸ, ಚಕ್ಕೆ ಬೂಸ, ರವೆ ಬೂಸ ಆ ಥರದಕ್ಕೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೋತಾರೆ. ನೀವು ಬೇಕಾದರೆ ಮನೇಲಿ ಆ ಥರ ಬೂಸ ಯೂಸ್ ಮಾಡಲ್ಲ ಅನ್ನೋರಾದರೆ ನಾಟಿ ಹಸುಗಳಿಗೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ರವೆ ಏನು ವೇಸ್ಟ್ ಏನಾದರೂ ಹಸಿಟ್ಟಿದ್ರೆ ನೀವು ಯೂಸ್ ಮಾಡ್ತಲ್ಲ ಅನ್ನೋದಿದ್ರೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಈ ಪಾಕನ ಇದಕ್ಕೆ ಹಾಕ್ಕೊಂಡು ಈ ರೀತಿ ಹದವಾಗಿ ಕಲಿಸ್ಕೊಂಡು, ನಾವು ಹೇಗೆ ಮನೇಲಿ ಹಬ್ಬಗಳಲ್ಲಿ ರವೆ ಉಂಡೆ ಕಟ್ತೀವಲ್ಲ, ಹಾಲು ಮಿಕ್ಸ್ ಮಾಡಿಕೊಂಡು ರವೆಗೆ ಹೇಗೆ ಗಟ್ಟಿಯಾಗಿ ಕಟ್ಕೋತೀವಿ, ಸೇಮ್ ಅದೇ ಥರನೇ ಹದವಾಗಿ ಕಟ್ಕೊಳ್ಬೋದು. ಮತ್ತು ನೀವು 15 ದಿನಕ್ಕೊಂದ್ಸಲ ಮಾಡಿಕೊಂಡ್ರು ಸಾಕು.
ಇದು ತುಂಬ ಏನು ಕೆಡಲ್ಲ, ಸ್ವಲ್ಪ ಗಟ್ಟಿ ಆಗ್ಬೋದು, ಬಟ್ ಅದರಲ್ಲಿರೋ ಟೇಸ್ಟ್ ಏನೂ ಹಾಳಾಗಲ್ಲ. ಅದರಲ್ಲಿ ಬೆಲ್ಲದ ಅಂಶ ಇರೋದ್ರಿಂದ ಹಸುಗಳು ಸ್ವಲ್ಪ ದಿನ ಇಟ್ಟರೂ ಕೂಡ ಚೆನ್ನಾಗೇ ತಿಂತವೆ. ಈ ರೀತಿ ನೀವು ಮಾಡ್ಕೋಬೋದು. ಹಸುಗಳು ಕೂಡ ತುಂಬ ಇಷ್ಟಪಟ್ಟು ತಿಂತವೆ. ಮತ್ತು ನಮ್ಮನೇಲಿ ನಾಟಿ ಹಸುಗಳಿಗೆ ನೀವೇನೋ ತಿಂಡಿ ಕೊಡ್ತಾ ಇಲ್ಲ ಅಂದರೆ ಈ ತಿಂಡಿ ಅವಕ್ಕೊಂಥರ ಸ್ನ್ಯಾಕ್ಸ್ ಥರ ಇರುತ್ತೆ. ದಿನಕ್ಕೂ 1-2 ಉಂಡೆ ಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತವೆ. ಹಿಂಡಿ ಬೂಸಾದ ಕೊರತೆನೂ ಕೂಡ ತಪ್ಪುತ್ತೆ. ಆ ರುಚಿಯಾಗಿ ಬೆಲ್ಲನೂ ಸಿಗುತ್ತೆ ಅದಕ್ಕೆ. ತುಂಬ ಇಷ್ಟಪಟ್ಟು ತಿಂತವೆ. ಮತ್ತು ಅವಕ್ಕೂ ಕೊನೆಯದಾಗಿ ಏನೇ ಆದ್ರೂ ಅವು ಖುಷಿಯಾಗಿದ್ದರೆ ತಾನೇ ನಾವು ಖುಷಿಯಾಗಿರೋಕ್ಕಾಗೋದು. ಸೊ ಈ ರೀತಿ ನೀವು ಮನೇಲಿ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ನಿಮಗೂ ಒಂದು ಅದಕ್ಕೇನೋ ಒಂದು ತಿಂಡಿ ಕೊಡ್ತಾ ಇರೋ ಅನ್ನೋ ಖುಷಿ ಅಂತೂ ಬರುತ್ತೆ. ಹೊರಗಡೆಯಿಂದ ಯಾರಾದರೂ ಬಂದಾಗ ಕೂಡ ಏನಾದ್ರು ತಿನ್ನಿಸ್ಬೇಕು ಅಂದಾಗ ಇದನ್ನು ಕೊಡ್ಬೋದು. 15 ದಿನ ಆದರೂ ಇದನ್ನು ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನಿಮ್ಮ ಯಾರಾದರೂ ಸ್ನೇಹಿತರು ನಾಟಿ ಹಸುಗಳನ್ನ ಸಾಕಿದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಧನ್ಯವಾದಗಳು.